Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎದುರುಗಡೆ ಇದ್ರು ನಮ್ಮನ್ನೇ ಹಿಂಗೆ ಗಿರ್ಕಿ ಓಡಿಸ್ತೀರಾ. ಇನ್ನು ಅವ್ರು ಬಂದ್ರೆ ಏನ್ ಮಾತಾಡೋಂಗಿದೆ ನಿಮ್ ಮುಂದೆ ಅವರು? ನಿಮ್ಮ ಆಫೀಸು ಈಗ ವರ್ಲ್ಡ್ ಫೇಮಸ್ ಇದೆ ಏನ್ ಸರ್?
ಅದನ್ನೊಂದ್ಸರಿ ನೋಡ್ಬೇಕು.
ಸಾಹೇಬ್ರೆ, ಏನ್ ತಮ್ಮ ಹೆಸರು?
ಪಾಂಡು
ಪಾಂಡುರಂಗ ಅವರು. ಎಷ್ಟ್ ದಿನದಿಂದ ಇಲ್ಲಿದ್ದೀರಿ?
ಒಂದು ವರ್ಷ ಒಂಬತ್ತು ತಿಂಗಳು
ಅದಕ್ ಮೊದ್ಲು ಎಲ್ಲಿದ್ರಿ?
ಮಾಡ್ತೀವಿ ಸರ್.
ಓ, ಎಕ್ಸ್ಪರ್ಟೀಸ್ ಇದೆ ಚೆನ್ನಾಗಿ. ಓಕೆ, ಸೊ ಆ ಬಾಗ್ಲಿಂದ ಈ ಬಾಗ್ಲಿಗೆ ಬಂದಿದ್ದೀರಿ. ಓಕೆ ಓಕೆ, ಸೊ ಚೆನ್ನಾಗಿ ಗೊತ್ತು ಹಾಗಾದ್ರೆ ಸಿಸ್ಟಮ್ ಏನು ಅಂತ. ಸೊ ಚೆನ್ನಾಗಿ ರನ್ ಮಾಡ್ತಾ ಇದ್ದೀರಾ ಬಿಡಿ, ಬಹಳ ಎಫಿಷಿಯಂಟ್ ಇದೆ ನಿಮ್ ಸಿಸ್ಟಮ್. ಇದು ಗೊತ್ತಿಲ್ಲ ಹಂಗಾದ್ರೆ, ಇಂಥ ಕೇಸ್ ನಿಮ್ಗೆ ಯಾವುದು ನೋಡೇ ಇಲ್ಲ ನೀವು ಅಲ್ವಾ? ಅವ್ರು ಹೇಳ್ತಾ ಇರೋದು ನಿಮ್ಗೇನ್ ಅರ್ಥ ಆಗ್ತಾ ಇಲ್ಲ, ನಿಮ್ಗೇನ್ ಸಂಬಂಧ ಇಲ್ಲ. ಆಸ್ ಗ್ರೇಡ್ ಟು ತಹಶೀಲ್ದಾರ್ ಈ ಆಫೀಸ್ ನಲ್ಲಿ ಏನ್ ನಡೀತಾ ಇದೆ, ಆಗು ಹೋಗುಗಳು ಅನ್ನೋದು ತಮ್ಗೆ ಸಂಬಂಧ ಇಲ್ಲ.
ಫೈಲ್ ಮೂವ್ಮೆಂಟ್ ಮಾಡಿದ್ಮೇಲೆ ಮೇಡಮ್
ಅಡ್ಮಿನಿಸ್ಟ್ರೇಟಿವ್ ಹೆಡ್ ಯಾರು ಅಂಡರ್ the A C?
ಇಲ್ಲ,
ಗ್ರೇಡ್ ಟೂನೇ ಸರ್ ಈಗ ಆಫೀಸ್.
ಅವರೇ ತಾನೇ ಆಫೀಸ್ ರನ್ ಮಾಡೋದು. ಎ ಸಿ ಅವ್ರು ಇಲ್ಲಿ ಬಂದ್ರೆ ಕೈಗೆ ಸಿಗೋದಿಲ್ಲ. ಎಷ್ಟ್ ಸತಿ ಬಂದಿದ್ಯಪ್ಪ ನೀನು?
ಸರ್ ಒಂದು ಹತ್ತು ಸರ್,
ಹತ್ ಸತಿಯಲ್ಲಿ ಎಷ್ಟ್ ಬಾರಿ ಎ ಸಿ ಅವ್ರು ಸಿಕ್ಕಿದ್ದಾರೆ ನಿಮ್ಗೆ?
ಒಂದು ಸರಿ
ಒಂದ್ ಸತಿ. So ten time ten visits ಅಲ್ಲಿ ಒನ್ಸ್ ಎ ಸಿ ಸಿಕ್ಕಿದ್ದಾರೆ. ಎ ಸಿ ಸಿಗಲ್ಲ. ಮ್ಯಾನೇಜರ್ ನಮ್ಗೇನು ಗೊತ್ತಿಲ್ಲ. Is grade two cum manager ಅಥವಾ above the manager? Yes manager ಅವ್ರಿಗೇನು ಗೊತ್ತಿಲ್ಲ.
Above the manager manager Manjunath.
ಏನ್ ಮಾಡ್ಬೇಕು ಸರ್ ಈಗ ನೀವೇ ಹೇಳಿ. ಅವ್ರು ಏನ್ ಮಾಡ್ಬೇಕು ಹೇಳಿ.
ಈ ತರ R T C correction ಎಷ್ಟು ಪೆಂಡಿಂಗ್ ಇರ್ಬೋದು ಇಲ್ಲಿ?
R T C ಕರೆಕ್ಷನ್ಸ್
ಒಂದೊಂದು ತಾಲೂಕು ಒಬ್ಬೊಬ್ರು ನೋಡ್ತಾರ?
ಒಂದೊಂದು ಒಂದೊಂದು ತಾಲೂಕು ಒಂದೊಂದು ತಾಲೂಕು ಒಬ್ಬೊಬ್ಬರು ಮಾಡ್ತಾರೆ ಸರ್.
ಒಂದ್ಸರಿ ನೋಡಿ.
ಸರ್. ಅವ್ರಿಗೆ ಇವ್ರು ಬರುತ್ತೆ, ಇವ್ರು ಬಂದ್ರೆ ಅವ್ರಿಗೆ ಬರಲ್ಲ ಸರ್. ಇದೆ ಅಂದ್ರೆ ರೀಸನ್ ಅಂದ್ರೆ ಅವ್ರಿಗೆ ನಾನು ಇನ್ಚಾರ್ಜ್ ಕೊಟ್ಟಿದ್ದೀನಿ, ಅವ್ರು ಕೇಳೋಗಿ ಇಲ್ಲ, ಅವ್ರು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ. ಸೊ ಚೇಂಜ್ ಆಗಿದೆ, ಮೂವರು ಚೇಂಜ್ ಆಗಿದೆ ಸರ್. ಇಲ್ಲಿ ಈಗ ಮೂರು ಟೀಮ್ ಚೇಂಜ್ ಆಗಿದೆ ಸರ್. ಈ ಫೈಲ್ ಕೊಟ್ಟಾಗ
ಹೇಳಿ ಸ್ವಾಮಿ, ಏನ್ ನಮ್ಗೆ ಅರ್ಥ ಮಾಡಿಸಿ. ಆಯ್ತು, ನಾನು ಅರ್ಥ ಮಾಡ್ಕೊಂಡಿರೋದು ತಪ್ಪು ಮಾಡ್ಕೊಂಡಿರ್ಬೋದು, ನನ್ಗೆ ಸ್ವಲ್ಪ ಅರ್ಥ ಮಾಡಿಸಿ. ಇಲ್ಲ ಸರ್ ಹಂಗಲ್ಲ ಹಿಂಗೆ ಅಂತ ಹೇಳಿ.
ಯೂಶಲಿ ಅಡ್ಮಿನಿಸ್ಟ್ರೇಷನ್ ಫೈಲ್ಸ್ ಬಂದ ತಕ್ಷಣ ಮೂವ್ ಮಾಡ್ತೀವಿ ಸರ್. ಅದು ಎ ಸಿ ಅವ್ರಿಗೆ ಹೋಗ್ಬಿಟ್ಟು ಅಪ್ರೂವಲ್ ಆಗ್ತದೆ. ಅದಾದಮೇಲೆ ಎಂಟೈರ್ ಫೈಲು ಮೇಡಮ್ ಕಂಟ್ರೋಲಲ್ಲಿ ಇರುತ್ತೆ ಸರ್. ಅವ್ರು ಆ್ಯಕ್ಚುಲಿ ಅದನ್ನು ತಮ್ಮ ಕೊಟ್ಬಿಟ್ಟು ಅಪ್ರೂವಲ್ ಮೂವ್ ಮಾಡ್ತಾರೆ.
ಈಗ ಮೇಡಮ್ ಪರವಾಗಿ ಅವರು ಮೇಡಮು ಸಿಗಲ್ಲ, ಮೇಡಮ್ ಪರವಾಗಿ ಯಾರನ್ನ ಭೇಟಿ ಮಾಡಿ? ಈಗ ನಾನ್ ಬಂದೆ, ನನ್ಗೆ ಸಿಕ್ಕಿಲ್ಲ ಮೇಡಮ್ ಅಲ್ವಾ?
ಇಲ್ಲ, ನನ್ನ ಹತ್ರ ಭೇಟಿಯಾಗಿರೋದು ನಾನು ಆದಷ್ಟು ನಾನು ಎಲ್ಲ ಹತ್ರ ಸಾಲ್ವ್ ಸಾಲ್ವ್ ಮಾಡಿಸಿದ್ದೀನಿ ಸರ್. ನಾನು
ಈಗ ಹಂಗಾದ್ರೆ ಹತ್ತು ಬಾರಿ ಬಂದ ಅವ್ರಿಗೆ ಇನ್ ಯಾರನ್ನ ಭೇಟಿ ಮಾಡಿದ್ದಾರೆ? ಅವ್ರು ಬಂದಿಲ್ಲ ಹಂಗಾದ್ರೆ ಹತ್ತು ಬಾರಿ. ಸುಮ್ನೆ ಹೇಳ್ಬೇಡ್ರಿ.
ಸರ್.
ಇಲ್ಲ ಸರ್, ನಾನು ಇವತ್ತು ನಾನು ನನ್ನ ಭೇಟಿ
ಹಂಗಾದ್ರೆ ಇವ್ರನ್ನ ಯಾಕೆ ಭೇಟಿ ಮಾಡಿಲ್ಲ ನೀವು?
ಅಲ್ಲ ಅಲ್ಲ ಇವ್ರ ಇವ್ರ ಕಡೆಯಿಂದ ಆಗಿದೆ ಸರ್,
ಮಾಡಿಲ್ಲ ಸರ್. ನನ್ನ ಭೇಟಿ ಮಾಡಿಲ್ಲ ಸರ್ ಅವರು.
ಹಾ,
ಇವ್ರದ್ದು ಆಗಿದೆ, ಮೇಡಮ್ ಅವ್ರದ್ದು ಇದಾಗಿದೆ. ಬಟ್ ತಂಬಾಗೋದು ಮೇಡಮ್ ಕಡೆಯಿಂದನೇ ಆಗಬೇಕು.
ಯಾರು ಈಗ ಮೇಡಮ್ ಪರವಾಗಿ ಯಾರನ್ನ ಭೇಟಿ ಮಾಡ್ಬೇಕು ಅವರು? ನಾನ್ ಬಂದು ನನ್ಗೆ ಸಿಕ್ಕಿಲ್ಲ.
ಭೂಮಿ ಆಪರೇಟರ್ ಇದ್ದಾರೆ ಸರ್, ಅಶ್ವಿನಿ ಅಂತ.
ಹಾ ಹಾ
ಅವ್ರ ಎಂಟೈರ್ ಫೈಲ್ಗಳು ಏನು ಆದೇಶ ಆದ್ರೂ ಇಂಪ್ಲಿಮೆಂಟ್ ಮಾಡಿ.
ಯಾರಿದಾರ ಅವ್ರು? ಅಶ್ವಿನಿ ಅನ್ನೋರು
ಅಶ್ವಿನಿ.
ಅವ್ರೇನಾ ನಿಮ್ ಪಕ್ಕ ನಿಂತಿದ್ದವ್ರೆ?
ಹೌದು ಸರ್.
ಹಾ, ಅವರು ನಾಲೆಜಬಲ್ ಇದಾರೆ ಬಿಡಿ ಅವರಿಗೆ. ಹಾ, ಈಗ ಎ ಸಿ ಅವರು ಕೈಗೆ ಸಿಗಲ್ಲ, ಅವ್ರು ಯಾರನ್ನ ಭೇಟಿ ಮಾಡ್ಬೇಕು ಕೇಳ್ಕೊಳಕ್ಕೆ?
ಎಸ್
ತುಂಬ ಆಗ್ಲಿಕ್ಕೆ ನಿಮ್ಮ ಹತ್ರ ಬರ್ತಾರಲ್ಲ.
ಸರ್, ಇಲ್ಲ, ಅದು ಒಂದನೇ ತಿಂಗಳಲ್ಲೇ ತುಂಬ ಆಗಿದೆ. ಟೆಕ್ನಿಕಲ್ ಇಶ್ಯೂ ಏನಾದರೂ ಇದೆಯಾ, ಇಲ್ಲ ಏನಾಗಿದೆ ಸರ್? ಸಮಸ್ಯೆ ಏನು ನಿಮ್ಮದು?
ಮೇಡಮ್, ಫಸ್ಟು ಇವರು ಆದರ್ಶ್ ಇದ್ರು, ಚೇಂಜ್ ಆದ್ರು, ಫೈಲ್ ಮತ್ತೆ ಆನೇಕಲ್ಗೆ ಹೋಯ್ತು.
ಎಸ್, Okay sir. Akash ಇದ್ದಾಗ ತಂಬ ಆಗಿದೆ ಅಲ್ಲ?
so file ಇಲ್ಲ, ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲ?
ಅದೇ ಟೆಕ್ನಿಕಲ್ ಇಶ್ಯೂ ಏನೋ, ಇದು ಡಿಲೀಟ್ ಮಾಡಿಸ್ಬೇಕು ಏನೋ ಅಂತಂದ್ರು.
ಹಾಂ, ಓಕೆ.
ಮತ್ತೆ ಹೋಗಿ ಆನೇಕಲ್ಲಲ್ಲಿ ಮತ್ತೆ ಅಲ್ಲಿ ಮಾಡಿಸ್ಕೊಂಡ್ ಬಂದೆ. ಮತ್ತೆ ಇಲ್ಲಿ ಎಲ್ಲ ಎಡಿಟ್ ಮಾಡಿ ಡಿಲೀಟ್ಗೆ ಆಪ್ಷನ್ ಬಂತು. ಮತ್ತೆ ತಂದು ಕೊಡಬೇಕು ಮೇಡಮು.
ಹ್ಞೂ, ಮೇಡಮ್ ಲಾಗಿನ್ ಆಗಿದ್ದಾರಾ ಸರ್? ಅದು ಟ್ವೆಲ್ತು ಬಂದು ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇತ್ತು ಸರ್. ಸಾಫ್ಟ್ವೇರ್ ಏನೋ ಚೇಂಜ್ ಮಾಡಿದ್ರು ಅಂತ ತಾಲೂಕು ಆಫೀಸ್ಗೆ ಕೊಟ್ಟರು. ಏನೋ ಒಂದು ಸಾಫ್ಟ್ವೇರಲ್ಲಿ ಟ್ವೆಲ್ ಟು ಅಪ್ಡೇಷನಿಗೆ ಕೊಟ್ಟರು ಸರ್.